ಎಲ್ರಿಗೂ ನಮಸ್ಕಾರ. M Farming ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಮುದುಗಲ್ ಸಂತೆಯಲ್ಲಿದ್ದೇವೆ. ಈ ಮುದುಗಲ್ ಸಂತೆ ಬಂದು ಪ್ರತಿ ಭಾನುವಾರದಂದು ಮುದುಗಲ್ ಸಂತೆ ನಡೆಯುತ್ತೆ. ಇದು ಇಲ್ಲಿ ಕುರಿ ಸಂತೆ ಮತ್ತು ಎತ್ತುಗಳ ಸಂತೆ ಎರಡು ಒಟ್ಟಿಗೆನೇ ಇರುತ್ತೆ. ತುಂಬ ಜನ ರೈತರು ಬಂದಿದ್ದಾರೆ. ಪ್ರತಿಯೊಬ್ಬರನ್ನು ಮಾತಾಡಿಸ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅಣ್ಣ, ನಿಮ್ಮ ಹೆಸರಣ್ಣ?
ರಮೇಶ್ ಅಣ್ಣ.
ಯಾವ ಊರಣ್ಣ?
ಯಳಗುಂದಿ, ಲಿಂಗಸೂರು ತಾಲೂಕು.
ಹೇಳ. ಲಿಂಗಸೂರು ತಾಲೂಕು.
ಹಾ, ಲಿಂಗಸೂರು ತಾಲೂಕು.
ಕರ ಚಲೋ ಅದಾವಣ್ಣ. ಎಲ್ಲಿ ಮನೆ ಅಣ್ಣ, ನೀವು ತಗೊಂಬಂದ್ರಿ ಎಲ್ಲಾರ ಮನೆಗಿನ್ವ?
ಮನೇನು ಅಣ್ಣ, ಮನೇನು. ಹ್ಮ್, ಮನೇನು.
ಹ್ಮ್ ಅಂದ್ರೆ ಮನ್ಯಾಗ ಆಕಳದವಣ್ಣ?
ಹಾ, ಹಾಕೋದು.
ಹ್ಮ್ ಎಷ್ಟಲ್ಲಿ ಅದಾವಣ್ಣ ಕರ?
ನಿನ್ನ ಅಲ್ಲ ಹಾಕಿಲ್ಲ.
ಇನ್ನು ಅಲ್ಲ ಹಾಕಿಲ್ಲ. ಎಷ್ಟು ಹೇಳಿರಿ ಅಣ್ಣ?
ತೊಂಬತ್ತು ಸಾವಿರ.
ಯಾರು ಕೇಳ್ಯಾರ ಅಣ್ಣ?
ಕೇಳ್ಯಾರ ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ ಕೇಳಕತ್ತೀರಿ, ನೀವು ತೊಂಬತ್ತು ಹೇಳಿರಿ.
ಹಾ, ತೊಂಬತ್ತು ಸಾವಿರ ಹೇಳಿ.
ಅಂದಾಜ್ ಎಷ್ಟು ಬಂದ್ರೆ ಬಿಡ್ತೀರಿ ಅಣ್ಣ?
ಎಪ್ಪತ್ತರ ಮೇಲೆ ಅಣ್ಣ, ಎಂಬತ್ತು ಸಾವಿರ ಬಂದ್ರೆ ಕೊಡ್ತೀನಿ.
ಹ್ಮ್ ಚೆನ್ನಾಗದ ಅಣ್ಣ ಕರ.
ಹ್ಞೂ, ಚೆನ್ನಾಗಿದೆ. ಇನ್ನೂ ಅಲ್ಲ ಹಾಕಿಲ್ಲ, ಎಲ್ಲ ಗಳೆ ಪೈ ಹೊಡಿತಾರ.
ಹ್ಮ್ ಉಡ್ರಿ ಅಣ್ಣ ಅಲ್ಲೇ.
ಹೊಡ್ಯಾರ, ಇನ್ನೂ ಅಲ್ಲ ಹಾಕಿಲ್ಲ.
ನಾ ಅಲ್ಲಿ ಹಾಕಿಲ್ಲ. Thanks ಅಣ್ಣ. ನಿಮ್ಮ ಫೋನ್ ನಂಬರ್ ಏನಾರ ಐತಾ?
Phone number
ಹ್ಮ್ ಇದ್ರೆ ಹೇಳಣ್ಣ.
double nine double nine double zero four two zero double one three.
ಹಾ ಹಾ Thanks ಅಣ್ಣ. ಮಾಲಕ್ರ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ತಿಮ್ಮಣ್ಣ.
ಯಾವ ಊರ್ರಿ?
ಆಮ್ದೇವಾಳ.
ಎತ್ ನಿಮ್ಮವ್ರಿ?
ನಮ್ಮವ್ರು.
ಕೇಳ್ಯಾರ ಯಾರು ಎತ್ತ?
ಕೇಳ್ಯಾರ.
ಎಷ್ಟು ಕೇಳ್ಯಾರಿ?
ಎಂಬತ್ತು ಸಾವಿರ ಕೇಳ್ಯಾರ.
ನೀವ್ ಎಷ್ಟು ಹೇಳಿರಿ?
ನಾವು ಒಂದು ಲಕ್ಷ ಹೇಳಿದ್ವಿ.
ಹ್ಮ್ ಅಂದಾಜ್ ಎಷ್ಟು ಬಂದ್ ಬಿಡಾರ್ರಿ?
ಹಾ,
ಅಂದಾಜ್ ಎಷ್ಟು ಬಂದ್ರ ಬಿಡ್ತೀರಿ?
ನಾವು ತೊಂಬತ್ತಾರು ಕೊಡ್ತೀವಿ.
ಅಲ್ಲ ಬಾಯಿ ಬಿಡವನ್ರಿ?
ಹಾಂ, ಈಗ ಒಂದು ವರ್ಷ ಆಯ್ತು ನೋಡ್ರಿ. ಬಾಯ್ ಮಾಡಿ.
ಬಾಯ್ ಬಿಡ. ಅಜ್ಜ, ನಿಮ್ದು ಫೋನ್ ಐತೆನ ಅಜ್ಜ?
ಆಯ್ತು ರೀ.
ಒಂದ್ ನಂಬರ್ ಇದ್ರೆ ಹೇಳ ಅಜ್ಜ.
Double nine zero two seven one six eight six four.
ಹಾ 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 ಮಾಡೋದು ಮಾಡ್ದ ಮಾಡಕ್ ಬಂದಿವಿ. ಸಣ್ಣ ಎತ್ತು ದೊಡ್ಡ ಎತ್ತು ಏನ್ ಸಂಬಂಧ ಅಣ್ಣ, ಎಲ್ಲ ಇವು ಎತ್ತು ಚೆನ್ನಾಗಿದೆ.
ಇಲ್ಲ ನಿಂತ್ಗಾರಣ್ಣ ಯಾರು? ಹಾ, ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಮಾಳಪ್ಪಣ್ಣ.
ಯಾವ ಊರಣ್ಣ?
ಯರ್ದಾಳ ಅಣ್ಣ.
ತೆರ್ದಾಳ.
ಹ್ಞೂ.
ತಾಲೂಕು ಯಾವ್ದು ಬರ್ತಣ್ಣ ಅದು?
ಲಿಂಗಸೂರು.
ಲಿಂಗಸೂರು ಬರ್ತದೆ. ನಿಮ್ಮ ಮನೆ ಅಣ್ಣ ಎತ್ತ ತಗೊಂಬಂದಿರಿ ಅಂದ್ರೆ ವ್ಯಾಪಾರ ಮಾಡ್ತೀರ ಅಣ್ಣ?
ತಗೊಂಬಂದಿವಿ ಅಣ್ಣ. ಇಲ್ಲ ಅಣ್ಣ, ಒಕ್ಕಲ್ತನ ಮಾಡ್ತೀವಿ.
ಹಾ, ಒಕ್ಕಲ್ತನ ಮಾಡಿ. ನಿಮ್ಮ ಹತ್ರ ಎಷ್ಟು ದಿನ ಇದ್ವು ನೀವು?
ಒಂದ್ ವರ್ಷ ಆಯ್ತಣ್ಣ.
ಒಂದ್ ವರ್ಷ ಆಯ್ತು.
ಹ್ಮ್.
ಹ್ಮ್ ಈಗ ಯಾಕೆ ಮಾರಕತ್ತೀರಿ ಅಣ್ಣ?
ಬ್ಯಾರೆ ತರ್ಬೇಕಂತ, ಇವನ್ ಕೊಟ್ಟು ದೊಡ್ಡ ತರ್ಬೇಕಂತ.
ಬೇರೆ ತರ್ಬೇಕಂತ. ಹ್ಮ್ ಎಷ್ಟು ಬಾಯಿ ಬಿಡೋಣ ಏನು?
ಈ ಕಡೆಯಲ್ಲಿ ಸಟ್ನ್ಯಾಗ ಅಣ್ಣ.
ಕಡೆಲ್ಲ. ಎಷ್ಟು ಕೇಳ್ಯಾರಣ್ಣ ಯಾರ?
ಈ ಒಂದು ಹತ್ರ ತನಕ ಕೇಳ್ಯಾರ ಅಣ್ಣ.
ನೀವ್ ಎಷ್ಟು ಹೇಳಿರಿ ಅಣ್ಣ?
ಒಂದು ಇಪ್ಪತ್ತೈದು ಆರು ಬಿಡ್ಬೇಕು, ಇಲ್ಲ ಅಂದ್ರೆ ಇಲ್ಲ.
ಹ್ಮ್ ನಿಮ್ಮ ಫೋನ್ ನಂಬರ್ ಇದ್ರೆ ಹೇಳ್ತೀರಿ ಅಣ್ಣ?
ಪಡ್ಕಂಡ್ seven two five nine seven six one zero eight zero.
ಹಾ, ಹೇಳಣ್ಣ. ಹ್ಮ್ Thanks ಅಣ್ಣ.
ಬಾ. ಹಾಯ್. ಹೌ
ನೋಡ, ಅದು ಕಂಡಂಗ ಮಾಡ್ತಾನ.
ಇರ್ತಗ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮರಿಗೌಡ, ಗುಂಡಸಾಗರ.
ಯಾವ ಅಣ್ಣ? ಎತ್ತ ನಿಮ್ಮ ಅಣ್ಣ?
ಹಾ, ನಮ್ದಣ್ಣ ಇದೊಂದು.
ವ್ಯಾಪಾರ ಮಾಡ್ತೀರಿ?
ಇಲ್ಲ ಅಣ್ಣ, ರೈತರು.
ರೈತರು.
ಹ್ಮ್
ಎಷ್ಟು ಹೇಳಿರಿ ಅಣ್ಣ ಇದನ್ನ?
ಅರವತ್ತು ಸಾವಿರ ಇದೆ ಅಣ್ಣ.
ಅರವತ್ತು ಸಾವಿರ.
ಹಾ, ನಾವು ಐವತ್ತು ಹಿಂಗಾದ್ರೆ ಬಿಡ್ತೀವಿ ಅಣ್ಣ.
ಅಂದಾಜು ಬಿಡೋದಣ್ಣ? ಹ್ಮ್ ಕೇಳ್ಯಾರಣ್ಣ ಯಾರ?
ಹಾ, ನಲವತ್ತೆಂಟು ತನಕ ಕೇರ್.
ಹಾ, ಗಳಕ್ಕೆಲ್ಲ ಹೆಂಗ್ ಗೊತ್ತಣ್ಣ?
ಏ ಯಾಕಂದ್ರೆ ಹೊಡೆದು ಕೊಡ್ಲಿ ಖಾತ್ರಿ, ಮತ್ತೆ ಒಂದ್ ವಾರ ಉದ್ರಿ ಕೊಡ್ತೀವಿ.
ಹಾ ಹಾ ಅಂದ್ರ ಅಲ್ಲೇ ಹೊಸ ಹಾಕೈತಿ.
ಸಾವು ಮಾಡಿದ್ದೆ ಈ ಮೊನ್ನೆ ಮಾಡಿ ಮೊನ್ನೆ ಮಾಡಿದ್ದೆ.
ಹ್ಮ್ ಇದು ಒಂಟಿ ಅಣ್ಣ? ಒಂಟಿ ತಂದ್ರೆ?
ಹಾ, ಒಂಟೆನ ಒಂದು ಇದಾಯ್ತದ ಇದಾಯ ಇದಾಯ್ತು.
ಹ್ಮ್ ನಿಮ್ದು ನಂಬರ್ ಏನಾರ ಐತೆ ಅಣ್ಣ?
Seven six seven six four seven four double two three.
ಹಾ ಹಾ Thanks ಅಣ್ಣ.
Thanks.
ಅದೇ ನಿಮ್ಮ ಹೆಸರು?
ಬಸಪ್ರೆ.
ಬಸಪ್ಪ. ಯಾವ ಊರ್ರಿ?
ಕಿಲಾರೆಟ್ರಿ.
ಕಿಲಾರಟ್ಟಿ.
ಕಿಲಾರೆಟ್ಟಿ.
ಎತ್ ಎತ್ ನಿಮ್ಮ ಅಜ್ಜ?
ಹಾ, ನಮ್ಮ
ಏಸ್ ನಿಮ್ಮ ನಿಮ್ಮ ಹತ್ರ ಏಸ್ ವರ್ಷ ಇದ್ವು? ನಿಮ್ಮ ಹತ್ರ ಏಸ್ ವರ್ಷ ಇದ್ವು?
ನಾ ಆರಲ್ಲಿ ಐತಿ, ಒಂದ್ ನಾಲ್ಕಲ್ಲಿ ಐತ್ರಿ. ನಮ್ದಾಕ ಒಂದ್ ವರ್ಷ ಆತ್ರಿ.
ಒಂದ್ ವರ್ಷ ಆತ. ನೀವ್ ಎಲ್ಲಿ ತಂದಿದ್ರಿ?
ನಾನು ಇಲ್ಲಿ ಜುಲ್ಕುಂಟ್ಯಾಗ ಅಂತ ಹಳ್ಳ್ಯಾಗ ತಗೊಂಡೇನ್ರಿ.
ಹ್ಮ್ ಯಾರು ಕೇಳ್ಯಾರ ಅಜ್ಜ?
ಹಳ್ಳ್ಯಾಗ. ಹಾ, ಕೇಳ್ಯಾರ್ರಿ.
ಹಾ, ಎಷ್ಟು ಕೇಳ್ಯಾರ?
ಒಂದ್ ಹದಿನೈದು ಕೇಳ್ಯಾರ್ರಿ.
ಹ್ಮ್ ನೀವ್ ಎಷ್ಟ್ ಹೇಳಿರಿ?
ಒಂದ್ ಐವತ್ತು ಹೇಳೇನ್ರಿ.
ಒಂದ್ ಐವತ್ತು ಹೇಳಿರಿ. ಚೆನ್ನಾಗದ ಅಜ್ಜ. ಏನ್ ಅಲ್ಲ ಎರಡು ಬಾಯಿ ಗುಡಿ ಅಜ್ಜ?
ಇದು ಆರಲ್ಲಿ ಐತಿ, ಅದ್ ನಾಲ್ಕಲ್ಲಿ ಐತ್ರಿ.
ಹಾ, ನಿಮ್ಮ ನಂಬರ್ ಏನ್ರ ಐತೆನ ಅಜ್ಜ?
ನಂಬರ್ ಹೇಳ.
ಹಾ, ಹೇಳ.
Nine one zero eight zero seven six seven nine six.
ಚಲೋ ಅದಾವ್ರಿ.
ಎರಡ್ ಕಬರ್ ಕೆಲಸ ಐತಿ.
ಎರಡು ಸೈ.
ನಿಮ್ಮ ಹೆಸರಣ್ಣ?
ಶಿವಪ್ಪ.
ವ್ಯಾಪಾರ ಮಾಡ್ತೀರಿ ಅಣ್ಣ?
ವ್ಯಾಪಾರ ಮಾಡಿ.
ಎಷ್ಟ್ ತಂದ್ರಿ ಅಣ್ಣ ಎತ್ತ?
ಹಾ, ಏಳು ಏಳು ಏಳು.
ಎಷ್ಟಣ್ಣ? ಏಳು ಎತ್ತು ತಂದಿರಿ.
ಹ್ಮ್ ಕೌಡಿಮಟ್ಟಿ.
ಹ್ಮ್ ಯಾವ ಅಣ್ಣ ನೀವು? ಅಂದ್ರೆ ಎಲ್ಲಾ ಸಂತೆ ಮಾಡ್ತೀರಿ?
ಎಲ್ಲ ಸಂತಿ ಮಾಡ್ತೀವಿ.
ಈ ಜೊತೆ ಎಷ್ಟು ಹೇಳಿರಿ ಅಣ್ಣ? ಇದು ಒಂದು ಈ ಜೊತೆ ಹೇಳಣ್ಣ.
ಅವಕ್ಕೆ ತೊಂಬತ್ತೈದು ತೊಂಬತ್ತೈದು.
ಇದು ತೊಂಬತ್ತೈದು ಹೇಳಿರಿ.
ಹಾ,
ಹ್ಮ್ ಯಾರು ಕೇಳ್ಯಾರ್ರಿ?
ಕೇಳ್ಯಾರ.
ಎಷ್ಟು ಕೇಳ್ಯಾರ್ರಿ?
ಎಪ್ಪತ್ತೈದಕ್ಕೆ.
ಎಷ್ಟು ಅಲ್ಲಿ ಅದಾವ್ರಿ ಅವು?
ಆರಲ್ಲಿದ.
ಹಂಗ ಮುಂದಕ್ಕೆ ಬಾ ಅಜ್ಜ, ಒಂದ್ ಎರಡು ಒಂದ್ ಹೇಳಂತ ಹಂಗ.
ಮರ.
ಇವು ಎಷ್ಟು ಹೇಳಿರಿ ಅಣ್ಣ?
ಅವಕ್ಕೆ ನಲ್ವತ್ತೈದು.
ನಲವತ್ತೈದು ಅಂದಾಜು ಬಿಡೋದಣ್ಣ?
ಬಿಡೋದು ಮೂವತ್ತೈದು.
ಹ್ಮ್ ಇವ ಈ ಜೋಡಿ ಅಲ್ಲಣ್ಣ?
ಹಾ,
ಅಂದ್ರೆ ಬಾಡಿ ಹಂಗ ಇಲ್ಲ ಅಣ್ಣ, ಯಾಕಣ್ಣ ಎತ್ತ ಸರಿಗೆ ಅವ.
ಸ್ವರ್ಗ್ಯಾವ. ಹಾ
ನೀವು ಅಂದ್ರ ರೈತರ ಹತ್ರ ಹೋಗಿ ತಗೊಂಬರ್ತೀರಿ.
ಹಾ ಹಾ,
ಹ್ಮ್ ಬೆಳಕೆಲ್ಲ ಹೆಂಗ್ ಎಲ್ಲ ಬೇಕು ಅಂದ್ರೆ ಮೇಯ್ಸಿಲ್ಲ ಅಲ್ಲಣ್ಣ ಸರಿಗೆ?
ಚಲೋ ಅದ.
ಇವಣ್ಣ ಅವಲ್ಲ ಅಣ್ಣ.
ಅವ ಅಲ್ಲಮ್ಮ.
ಹಾ ಅಣ್ಣ.
ಅವು ನಮ್ಮ ನೋಡು.
ಹ್ಮ್ ಸ್ವಲ್ಪ ಹತ್ರ ಹೋಗೋಣ, ಹೆಚ್ಚಿನ ಹತ್ರ ಹೋಗು.
ಏನು ಕೊಡ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮಂಜುನಾಥ್.
ಯಾವ ಊರ್ರಿ ಅಣ್ಣ?
ಹೊಡಿಮಿಟಿ.
ಹ್ಮ್ ಏನ್ ವ್ಯಾಪಾರ ಮಾಡ್ತೀರಿ ಅಣ್ಣ ನೀವು?
ಹಾ,
ಹ್ಮ್ ಒಂದ್ಸಲ ತಂದ್ರೆ ಎಷ್ಟು ತರ್ತೀರಿ ಅಣ್ಣ?
ಅವಕ್ಕೆ ಎಂಬತ್ತಾರು ಬಿದ್ದಾಣ.
ಅಲ್ಲ ಅಣ್ಣ, ಇಲ್ಲಿ ಸಂತಿ ತಗೊಂಬರ್ತೀರಲ್ಲ ಎತ್ತ, ಒಂದ್ಸಲ ಒಂದ್ ಸಂತಿ ತಂದ್ರೆ ಎಷ್ಟು ತರ್ತೀರಿ ಅಣ್ಣ?
ಒಂದ್ ಅರವತ್ತು ಅಣ್ಣ.
ಆರು ಏಳು ತಗೊಂಬರ್ತೀರಿ. ಅಂದ್ರ ನೀವು ಅಲ್ಲಿ ರೈತರ ಹತ್ರ ಊರೊಳಗ ರೈತರ ಹತ್ರ ಹೋಗಿ ತಗೊಂಬರ್ತೀರಿ.
ಹಾ, ರೈತರ ರೈತರ ತರ್ತಾರೆ.
ಇವು ಎಷ್ಟಲ್ಲಿ ಅದಾವಣ್ಣ ಎತ್ತ?
ಅವಕ್ಕೆ ಎಂಬತ್ತಾರು ಬಿದ್ದಾಣ.
ಅಲ್ಲ, ಅಲ್ಲಿ ಎಷ್ಟು ಅದಾವಣ್ಣ?
ಹಾ, ಎರಡಲ್ಲಿ ನಾಲ್ಕಲ್ಲ ಅದಾವ.
ಎರಡಲ್ಲ ನಾಲ್ಕಲ್ಲ?
ಹಾ,
ಈಗ ಹೇಳೋದ್ ಎಷ್ಟು ಹೇಳಿರಿ ಅಣ್ಣ ರೇಟ್?
ಅವಕ್ಕೆ ಎಂಬತ್ತಾರು ಆಯ್ತು.
ತೊಂಬತ್ತಾರು. ಯಾರು ಕೇಳ್ಯಾರಣ್ಣ?
ಇಲ್ಲ, ಕೇಳಿಲ್ಲ.
ಏನ ಕೇಳಿಲ್ಲ. ಅಂದಾಜ್ ಲಾಸ್ಟ್ ಬಿಡೋದಣ್ಣ?
ಅವಕ್ಕೆ ಎಪ್ಪತ್ತೈದು ಬರುತ್ತೆ.
ನಿಮ್ ನಂಬರ್ ಐತೆ ಅಣ್ಣ?
ಹಾ, ಆಯ್ತಾ.
ಇದ್ರೆ ಹೇಳಣ್ಣ.
Seven six seven six nine four seven double eight one.
ಹಾ ಹಾ ಆ ಥರ ರೈತರು ಯಾರು ಇದ್ರ ಹಚ್ತಾರ ಅಣ್ಣ? ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹೇಳ ಮೌಲಾ ಸಾಬ್ ಕೌತಾಳ್.
ಮೊಲ ಸಾಬ್. ಯಾವ ಅಣ್ಣ? ಹೌದಾ ಅಣ್ಣ. ಎತ್ ಚೆನ್ನಾಗದ ಅಣ್ಣ. ಏನ್ ನಿಮ್ಮ ಹತ್ರ ಎಷ್ಟು ವರ್ಷ ಇದ್ದವಣ್ಣ ನೀವು?
ನಮ್ಮ ಒಂದು ಈಗ ಒಂದು ಆರು ತಿಂಗಳಾಯ್ತ್ರಿ ಬಂದು.
ನಿಮ್ಮ ಹತ್ರ ಈಗ ಒಳ್ಳೆ ಕೊಡಕತ್ತೀರಿ.
ಹಾ ಹಾ, ಕೊಡಾಕತ್ತೀವಿ.
ಯಾವ ಸಂತೆ ತಂದ್ರಿ ಅಣ್ಣ ಅವಾಗ?
ಇದು ಸಿಂಧೂರ್ ಸಂತೆ ತಿಂದಿರಿ.
ಸಿನ್ನೂರ ಸಂತೆ.
ಹಾ,
ಈಗ ಎಷ್ಟು ಹೇಳಿರಿ ಅಣ್ಣ ರೇಟ್ ಇವನ?
ಇದು ಎಂಬತ್ತೈದು ಅಂದಿವ್ರಿ.
ಎಂಬತ್ತೈದು ಅಂದ್ರಿ.
ಹಾ, ಕೇಳ್ರಿ, ಅರವತ್ತು ಕೇಳ್ತಾರ್ರಿ.
ಯಾರು ಕೇಳ್ಯಾರ ಅಣ್ಣ? ಅರವತ್ತು ಕೇಳ್ತಾರ.
ಹಾ, ನಾವು ಎಪ್ಪತ್ತು ಅಂದ್ರೆ ಬಿಡ್ಬೇಕು ಮಾಡಿದ್ವಿ.
ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತೀರಿ? ಎಪ್ಪತ್ತು ಬಂದ್ರೆ ಬಿಡಕಂತ ಮಾಡ್ರಿ.
ಎಪ್ಪತ್ತು ಅಂದ್ರೆ ಬಿಡ್ಬೇಕು ಮಾಡಿದ್ವಿ.
ಹ್ಮ್ ಅಲ್ಲಿ ಎಷ್ಟೆಷ್ಟು ಅಲ್ಲಿ ಅದಾವಣ್ಣ?
ಆರಲ್ಲಿದೆ ಎರಡು, ಆರಲ್ಲಿದೆ.
ಎರಡು ಆರು ಎಲ್ಲಿ ಅದಾವ. ನೀವು ಒಯ್ದಿದ್ರಿ ಅಣ್ಣ ಗಳವೇನು ಹೊಡೆದ್ರಿ ಅಣ್ಣ?
ಗಳೆ ಬಿಡಿದ್ರಿ. ಈಗ ನಮ್ಮ ಕೆಲಸ ಏನಿಲ್ರಿ. ಮತ್ತೀಗ ಮುಂಗಾರಿ ಬಿತ್ತಿದ್ವಿ ತಗೊಂಬರ್ತೀರಿ ಮತ್ತೆ ಒಳ್ಳಿ.
ಹಾ
ಈಗೇನ್ ಕೆಲಸ ಏನಿಲ್ರಿ, ಎಲ್ಲಾ ಮಡಿಕೆ ಹೊಡ್ಬಿಟ್ರಿ.
ಹಾ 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 ಮತ್ತೆ ಈಗ ಸುಗ್ಗಿಗೆ ಮತ್ತೆ ಬೇರೆ.
ಮಳೆ ಬರೋದ್ ಕೆಲಸ ಏನಿಲ್ರಿ ಇದು. ಸುಗ್ಗಿಗೆ ಮತ್ತೆ ಬೇರೆ ತಗೊಂಬರ್ತೀರಿ ಈಗ.
ಹಾ ಹಂಗ
ಹಾ.
ಚೆನ್ನಾಗದವಣ್ಣ ಎತ್ತು.
ನಿಮ್ ನಂಬರ್ ಐತೆ ಅಣ್ಣ?
ಐತ್ರಿ.
ಹೇಳ.
Double eight six one three four seven five eight five.
ಹಾ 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 ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಹಾ, ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಅಂಬರೀಶ್ ಅಂತ ಅಣ್ಣ.
ಅಂದ್ರೆ ಇಷ್ಟ ಒಂಟಿ ತಂದಿರ ಅಣ್ಣ ಎತ್ತ?
ಒಂದೈತಿ ಅಣ್ಣ ಎತ್ತ.
ಒಂದೈತಿ.
ಹ್ಮ್
ಇದ್ರ ಜೋಡಿ ಅಣ್ಣ?
ಇದ್ರ ಜೋಡಿ ಒಂದ್ ಸ್ವಲ್ಪ ಇದ್ರ ಬಗಲ ಹೋಗ್ಲದ ಆಗಲೇ ಕೊಟ್ಟಿವಿ. ಮತ್ತೆ ಎರಡು ಓರಿ ತಗೊಂಬಂದಿವಿ, ಓರಿನೆಲ್ಲ ಇವ್ರು ಕೂಡ ರೂಢ ಮಾಡಿ ಇದನ್ನ ಕೊಡಕತ್ತೀವಿ.
ಇದನ್ನ ಕೊಡಕತ್ತೀರಿ.
ಹ್ಮ್
ಎಷ್ಟು ಹೇಳಿರಿ ಅಣ್ಣ ಇದನ್ನ?
ಇದನ್ನ ನಲವತ್ತೈದು ಹೇಳಿ ಅಣ್ಣ.
ನಲವತ್ತೈದು.
ಹ್ಮ್
ಯಾರು ಕೇಳ್ಯಾರ ಅಣ್ಣ?
ಕೇಳ್ತಾರಣ್ಣ.
ಹಾ, ಎಷ್ಟು ಕೇಳ್ಯಾರ ಅಣ್ಣ?
ಇದು ಮೂವತ್ತೆರಡು ಮೂವತ್ಮೂರು ತನ ಕೇಳ್ತಾರಣ್ಣ. ಲಾಸ್ಟ್ ನಮ್ ಫೈನಲ್ ಮೂವತ್ತೆಂಟಾರು ಬಿಡ್ಬೇಕಂತ ಇಟ್ಕೊಂಡಿ ಅಣ್ಣ.
ಮೂವತ್ತೆಂಟು ಅಂದ್ರ ಎಲ್ಲ ಎಷ್ಟು ಅಲ್ಲಿ ಐತೆ ಅಣ್ಣ?
ಹ್ಮ್ ಬೈಗುಡಿ ಐತೆ ಅಣ್ಣ.
ಬಾಯಿ ಬಿಡಿ ಐತೆ ಅಣ್ಣ.
ಬೈಗುಡಿ ಒಂದ್ ವರ್ಷ ಆಗೈತೆ ಅಣ್ಣ.
ಹಾ, ನಿಮ್ ನಂಬರ್ ಏನಾರ ಐತೆ ಅಣ್ಣ?
ಹಾಂ ಅಣ್ಣ.
ಹೇಳ ಅಣ್ಣ.
Double nine zero two five two double nine double zero.
ಹಾ, ನಿಮ್ಮ ಹೆಸರು ಏನಂದ್ರಿ ಅಣ್ಣ?
Ambareesh, ಊರ್ ಕಳ್ಳಿ ಸರ್.
Ambareesh. ಊರು ಯಾವ್ದಣ್ಣ? ಕಳಿಲಿಂಗ್ ಸರ್.
ಹ್ಮ್ ಎತ್ತು ಗ್ಯಾರಂಟಿ ಕೊಡ್ತೀವಿ ಅಣ್ಣ. ಅವ್ರು ಬೇಕಾದ್ರೆ ತಗೊಂಡೋಗಿ ಹೊಡೆದ್ ರೊಕ್ಕ ಕೊಡ್ಬಂದ್ ನಮ್ಗ ಗ್ಯಾರಂಟಿ.
ಹೌದಣ್ಣ, ಅಷ್ಟು ಗ್ಯಾರಂಟಿ ಐತೆ.
ಹಿರಿಯಕ ಯಾರ್ಯಾರ ಹುಡ್ರ ಹಿಡ್ಕಲ್ಲಿ, ಯಾರ ಹಿಡ್ಕಲ್ಲಿ ಗಳೆ ಹೊಡೆದ್ ಕಳ್ಸಿ ರೊಕ್ಕ ಕೊಡ್ಬಂದ್ ನಮಗ್ ತಗೊಂಡೋಗಿ.
ಹಾ ಹಾ, ಅಂದ್ರೆ ಸಂಪ ಐತೆ ಅಣ್ಣ ಅಂದ್ರ.
ತಂಪೈತೆ ಅಣ್ಣ, ತಂಪೈತೆ ಎತ್ತ.
ಹ್ಮ್ ಹ್ಮ್ ಚಂದ ಇದೆ ಅಣ್ಣ ಎತ್ತ. ಹ್ಮ್ thanks ಅಣ್ಣ.
Thanks.
ಒಟ್ಟ ಗಪ್ಪ ಓಡಿಸ್ತಾನ ಆತ.
ನಿಮ್ಮ ಹೆಸರು ರಜ?
ವಾಸಪ್ಪ.
ಮಾದಪ್ಪ.
ಹ್ಞೂ, ವಾಸಪ್ಪ.
ಯಾವ ರಜ?
ಇದು ಮುದುಗಲ್ಲ.
ಮುದ್ಗಲರ.
ಅಲ್ಲ, ಮುದ್ ಮುದುಗಲ್ಲ ಅಂತ ಹೇಳ್ದೆ ನಾನು.
ಮತ್ ಮಾತಾಡ್ ಮಾತಾಡ್ ತಡಿ. ಯಾರು ಕೇಳ ಯಾರು ಕೇಳ್ಯಾರಜ್ಜ?
ಹಾಂ, ತೊಂಬತ್ತಕ್ಕೆ ಯಾರ್ರಿ?
ಎಷ್ಟ್ ಕೇಳ್ಯಾರಜ್ಜ?
ತೊಂಬತ್ತು ತೊಂಬತ್ತಕ್ಕೆ.
ತೊಂಬತ್ತಕ್ಕೆ ಕೇಳ್ಯಾರ. ನೀವ್ ಎಷ್ಟ್ ಹೇಳಿರಿ?
ನಾವು ಒಂದು ಇಪ್ಪತ್ತೇಳು.
ಒಂದ್ ಇಪ್ಪತ್ತು ಹೇಳಿರಿ. ಅಂದಾಜ್ ಬಿಡೋದಜ್ಜ?
ನೀವು ಒಂದು ಹತ್ತಾದ್ರೆ ಬಿಡ್ತೀನಿ.
ಹ್ಮ್ ಎಷ್ಟಲ್ಲಿ ಅದಾವ ಅಜ್ಜ ಇವು?
ಈಗ ಕಡೆ ಸತಿ ಕೇಳಿ ನೋಡ್ರಿ ಅವ್ರು.
ನಿಮ್ಮ ಹತ್ರ ಎಷ್ಟು ವರ್ಷ ಇದ್ವು ಅಜ್ಜ ಇವು?
ಏನ್ರಿ?
ನಿಮ್ಮ ಹತ್ರ ಎಷ್ಟು ವರ್ಷ ಇದ್ವು ಇವು?
ಈಗ ಮೂರು ವರ್ಷ ಆಗ್ತದೆ.
ಹ್ಮ್ ನೀವ್ ಎಲ್ಲಿ ತಂದಿದ್ರಿ?
ಇಲ್ಲಿ ತಗೊಂಡಿದ್ದೀವಿ.
ಇಲ್ಲೇ ತಗೊಂಡಿದ್ರಿ. ಈಗ ಯಾಕ ಮಾರಕೈತಿರಿ? ಈಗ ಯಾಕ?
ಹಾಂ, ಇಲ್ರಿ, ಓಡಿ ಬಂದವ್ರಿ ಇನ್ನೊಂದು.
ಊರಿಗೆ ಅಂದ್ರೆ ಬಾಯಿ ಗುಡಿ ಅವ
ಏನು ಇನ್ನು ಸಣ್ಣದವ್ರಲ್ಲ, ಕಡೆ ಅಲ್ಲ.
ಕಡೆ ಅಲ್ಲ. ಹಾ, ಚಲೋ ಅದಾವ ಅಜ್ಜ ಎತ್ತ. ನಿಮ್ ನಿಮ್ಮ ಹತ್ರ ಫೋನ್ ಏನ್ರ ಐತೆ ಅಜ್ಜ?
ಐತ್ರಿ.
ನಂಬರ್ ಬಾಯ್ಪಟ್ಟೈತೆ?
ಹಾಂ, ಐದು.
ಹಾ, ಹೇಳಜ್ಜ.
ಐದು ಮೂರು.
ಫಸ್ಟ್ ಐದು ಬರ್ತೀರಿ?
ಹ್ಞೂ, ಐದು ಮೂರು ಏಳು ಡಬಲ್ ಮೂರು ಡಬಲ್ ಎರಡು ಆರು ನಾಲ್ಕು ಎರಡು.
ಹಾ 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 ಹ್ಮ್ thanks ಅಜ್ಜ.